ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಸಿನಿಮಾ ನೋಡ್ಕೊಂಬಂದೆ. ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಆ ಸಿನಿಮಾ ರಿವ್ಯೂ ಕೊಡೋಣ ಅಂತ. ಹಾಗಾದ್ರೆ ಯಾವ ಸಿನಿಮಾ ಅದು? ನಿಮ್ಮೆಲ್ಲರ ಪ್ರೀತಿಯ ತಮಿಳ್ ಹಾಸನ್, ಓ ಸಾರಿ ಕಮಲ್ ಹಾಸನ್. ಕಮಲ್ ಹಾಸನ್ ಅವರ ಅಂತ ಹೇಳಲ್ಲ, ಕಮಲ್ ಹಾಸನ್ ಮಾಡಿದಾನಲ್ಲ ಆ ಸಿನಿಮಾ ನೋಡ್ಕೊಂಬಂದೆ. ಸೊ ಕಮಲ್ ಹಾಸನ್ ಆ ಸಿನಿಮಾದಲ್ಲಿ ಹೆಂಗೆ ಕಿತ್ತು ಗುಡ್ಡೆ ಹಾಕಿದ್ದಾನೆ ಅಂತ ನಾನು ಸಿನಿಮಾ ನೋಡೋದಕ್ಕೆ ಅಂತ ಹೋಗಿದ್ದೆ. ಆ ಸಿನಿಮಾ ಹೆಂಗೆ ನೋಡಿದೆ ಅನ್ನೋದನ್ನು ನಾನು ನಿಮಗೆ ಕೊನೇಲಿ ಹೇಳ್ತೀನಿ. ಮೊದಲನೇದಾಗಿ ಆ ಸಿನಿಮಾ ಬಗ್ಗೆ ಒಂದಷ್ಟು ಮಾತಾಡೋಣ ಅನ್ನಿಸ್ತು. ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ಈ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತಂದೇಳಿ ನನಗೆ ನೋಡಿ ತಡ್ಕೊಳಕ್ಕಾಗದೆ ಈ ಒಂದು ಪಾಸಿಟಿವ್ ರಿವ್ಯೂ ನಾವು ಕೊಡಲೇಬೇಕು ಅಂತ ಮಿಸ್ ಮಾಡಿದೆ. ನಾನು ಇಮಿಡಿಯೇಟ್ಲಿ ಬಂದ ತಕ್ಷಣ ನಾನು ವಿಡಿಯೋ ಆನ್ ಮಾಡ್ಕೋತಾ ಇದ್ದೀನಿ. ಆ ಗ್ಯಾಪಲ್ಲಿ ನಾನು ಮೈ ಕೈಯಲ್ಲಿ ಇಟ್ಕೊಂಡಿದ್ದೀನಿ ಅಂದ್ಕೋಬಿಡಿ. ಯಾರೋ ಕಮೆಂಟ್ ಹಾಕಿದ್ರು ಮೈಕ್ ಯೂಸ್ ಮಾಡ್ಬೋದಲ್ಲ ಒಂದ್ಸಲ ಅಂತ. ಸೊ ಒಂದ್ಸಲ ಟ್ರೈ ಮಾಡ್ತಾ ಇದ್ದೀನಿ ಮೈಕ್ ಯೂಸ್ ಮಾಡಿ. ಸೊ ಹೇಗೆ ಬರುತ್ತೋ ಗೊತ್ತಿಲ್ಲ. ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತಂದರೆ ಮೊದಲನೇದಾಗಿ ಥಗ್ ಲೈಫ್. ಸೊ ಹೆಸರಲ್ಲೇ ಇದೆ, ಒಬ್ಬ ಅಂಡರ್ ವರ್ಲ್ಡ್ ಡಾನ್ ಏನಿರ್ತಾನೆ, ಒಂದು ಅಂಡರ್ ವರ್ಲ್ಡ್ ಲೈಫ್, ಅಂಡರ್ ವರ್ಲ್ಡಲ್ಲಿ ಇರ್ತಕ್ಕಂಥ ಒಬ್ಬ ಡಾನ್ ಏನಿರ್ತಾನೆ ಅವನ ಲೈಫ್ ಸ್ಟೈಲ್ ಹೇಗಿರುತ್ತೆ. ಇದಕ್ಕಿಂತ ಮುಂಚೆ ಬಂದಿರತಕ್ಕಂಥ ಎಷ್ಟೋ ಸಿನಿಮಾಗಳನ್ನ ನಾವು ಆಲ್ರೆಡಿ ನೋಡಿದ್ದೀವಿ. ಈ ಥರ ಸಿನಿಮಾಗಳು ಸಿಕ್ಕಾಪಟ್ಟೆ ರಿಪೀಟೆಡ್ ಆಗಿ ಬಂದ್ಬಿಟ್ಟಿದೆ. ಇದು ಆಲ್ರೆಡಿ ಏನು ಹೊಸ ಸ್ಟೋರಿ ಏನಲ್ಲ, ಹೊಸದಾಗಿ ಏನು ಕಿತ್ತು ಗುಡ್ಡೆ ಹಾಕಿರೋದೇನಿಲ್ಲ, ಹಳೇ ಸ್ಟೋರಿನೇ ಹೊಸದಾಗಿ ಮಸಾಲೆ ಹಾಕಕ್ಕೆ ಹೋಗಿದ್ದಾರೆ, ಬಟ್ ಎಡವಿದ್ದಾರೆ ಅಷ್ಟೇ. ಇನ್ನು ಹೊಸದಾಗಿ ಬಂದರೆ ಕತೆ ವಿಷಯಕ್ಕೆ ಬಂದರೆ ಹಳೇ ಸ್ಟೋರಿ, ಹೊಸದಾಗಿ ಏನೋ ಸೀನಲ್ಲಿ ಏನೋ ಒಂದು ವೆರೈಟಿ ತೋರಿಸ್ಬೇಕು ಅಂತ ನಮ್ಮ ಡೈರೆಕ್ಟ್ರು ಹೊಡೆದಾಡಿದ್ದಾರೆ. ನನಗನ್ಸಿದ್ದೇನು ಅಂತಂದರೆ ಡೈರೆಕ್ಷನ್ ವಿಚಾರದಲ್ಲಿ ಅವರು ಸೀನನ್ನು ತುಂಬ ವಿಜೃಂಭಣೆಯಾಗಿ ತೋರಿಸೋವಂಥ ಒಂದು ಪ್ರಯತ್ನ ಮಾಡೋ ವಿಚಾರದಲ್ಲಿ ಗೆಲ್ಲೋದಿಕ್ಕೆ ಹೋಗಿ ಸ್ಟೋರಿನ ಅದೇ ಹಳೆ ಸ್ಟೋರಿ ಇಟ್ಕೊಂಡು ಸೋತಿದ್ದಾರೆ ಅಂತ ನನಗನ್ನಿಸ್ತು. ಅನ್ನಿಸ್ತು ಅಲ್ಲ, ಅದೇ ಸತ್ಯ. ಸೊ ಅವರು ಯಾವ ವಿಚಾರದಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕೋ ಆ ವಿಚಾರದಲ್ಲಿ ಕಾನ್ಸಂಟ್ರೇಟ್ ಮಾಡಿಲ್ಲ. ನಿಜವಾಗ್ಲೂ ಅವರು ಸ್ಟೋರಿ ವಿಚಾರದಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕಾಗಿತ್ತು. ಈ ಸಿನಿಮಾ ಕತೆ ನೀವು ಟ್ರೈಲರ್ ನೋಡಿದ್ರೆ ನೀವೇನು ಗೆಸ್ ಮಾಡ್ತೀರೋ ಅದೇ ಸಿನಿಮಾ ಕತೆ ಅಷ್ಟೇ, ಅದರಲ್ಲೇನು ಹೊಸ ಥರದ್ದೇನೂ ಇಲ್ಲ. ಒಂದು ಅಂಡರ್ವರ್ಲ್ಡ್ ಲೈಫ್ ಹೆಂಗಿರುತ್ತೆ, ಲೈಫ್ ಸ್ಟೈಲ್ ಹೆಂಗಿರುತ್ತೆ, ಅವರು ಪ್ರಾಬ್ಲಮ್ಸ್ ಯಾವ ರೀತಿ ಫೇಸ್ ಮಾಡ್ತಾರೆ, ಅದ್ರ ಜೊತೆಗೆ ಒಂದು ಫ್ಯಾಮಿಲಿ ಅಂತ ಬಂದಾಗ ಅವ್ರಿಗೆ ಯಾವ ರೀತಿ ಇರುತ್ತೆ, ಅಣ್ಣ ತಮ್ಮ ಇದ್ದಾಗ ಅವನೆಚ್ಚು ನಾನೆಚ್ಚು ಅನ್ನೋ ಒಂದು ಈಗೋ ಇದ್ದಾಗ ಅಲ್ಲಿ ಏನಾಗುತ್ತೆ, ಜೊತೆಗೆ ತಂದೆ ಮಗಳ ಬಾಂಧವ್ಯ, ಆಮೇಲೆ ಈ ಥರದೊಂದಷ್ಟು ವಿಚಾರಗಳು, ಮದರ್ ಸೆಂಟಿಮೆಂಟ್ ಆಗಿರ್ಬೋದು, ಡಾಟರ್ ಸೆಂಟಿಮೆಂಟ್ ಆಗಿರ್ಬೋದು, ಬ್ರದರ್ ಬಾಂಡಿಂಗ್ ಆಗಿರ್ಬೋದು, ಅವರಿಬ್ಬರ ಮಧ್ಯೆ ಏನೇನು ನಡೆಯುತ್ತೆ, ಇದಿಷ್ಟು ಒಂದು ಸ್ವಲ್ಪ ಸ್ಟೋರಿ ಮಸಾಲ ಅಂತ ಹೇಳ್ಬೋದು. ಇದನ್ನೆಲ್ಲ ನೀವು ಮುಂಚೆ ಎಲ್ಲ ನೋಡಿದ್ದೀರಾ. ನಮ್ಮ ಕನ್ನಡದಲ್ಲೇ ನೀವು ತೊಗೊಳ್ಳೋದಾದ್ರೆ ಕದಂಬ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಸಿನಿಮಾಗಳು ಒಂದು ಸ್ವಲ್ಪ ನೋಡಿದರೆ ಆ ಒಂದು ನಾಲ್ಕೈದು ಸಿನಿಮಾಗಳು ಸೇರಿಸಿದ್ರೆ ಈ ಒಂದು ಸ್ಟೋರಿ ಅಂತ ಹೇಳ್ಬೋದು. ಈಗ ನಾನು ಮತ್ತೆ ಅದೇ ಸಿನಿಮಾ ವಿಚಾರಕ್ಕೆ ಬಂದರೆ ನೀವು ಇಡೀ ಸಿನಿಮಾನ 2.5 ಗಂಟೆ ಕೂತು ನೋಡುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ನಿಮ್ಗೆ ಇಡೀ ಸಿನಿಮಾ ಸ್ಟಾರ್ಟಿಂಗಲ್ಲೇ ಅವ್ರು ಕ್ಲೈಮ್ಯಾಕ್ಸ್ ತೋರಿಸ್ಬಿಡ್ತಾರೆ. ಸೊ ನೀವು ಆರಾಮಾಗಿ ಎದ್ದು ಹೋಗ್ಬೋದು. ಸೊ ಡೈರೆಕ್ಟ್ರು ನಿಮ್ಮ 2 ಅವರ್ನ ಉಳಿಸೋವಂಥ ಪ್ರಯತ್ನ ಮಾಡಿದ್ದಾರೆ. ಆ ವಿಚಾರಕ್ಕೆ ನನ್ಗೆ ಖುಷಿ ಆಯಿತು. ಸೊ ಸ್ಟಾರ್ಟಿಂಗಲ್ಲೇ ನೀವು ಬುದ್ಧಿವಂತರಾಗಿದ್ದರೆ ಕ್ಲೈಮ್ಯಾಕ್ಸ್ ನೋಡ್ಕೊಂಡು ಹೊರಟ್ಬಿಡಿ ಮನೆಗೆ. ಆಫೀಸ್ ಕೆಲಸ ಏನಾದರೂ ಇದ್ದರೆ, ಮನೆ ಕೆಲಸ ಏನಾದರೂ ಇದ್ದರೆ, ಇಲ್ಲ ಹೆಂಡತಿ ಶಾಪಿಂಗ್ ಇದ್ದರೆ, ಇಲ್ಲ ಗರ್ಲ್ ಫ್ರೆಂಡ್ ಜೊತೆ ಬೇರೆ ಸಿನಿಮಾಗೆ ಹೋಗೋ ಪ್ಲಾನ್ ಇದ್ದರೆ ಡೈರೆಕ್ಟಾಗಿ ಹೊರಟ್ಬಿಡಿ. ಅದಾದಮೇಲೆ ನೆಕ್ಸ್ಟ್ ಸಿನಿಮಾ ಸ್ಟಾರ್ಟಿಂಗಲ್ಲಿ ಕೂತ್ ನೋಡುವಂಥ ವಿಚಾರಕ್ಕೆ ಬಂದರೆ, ಹೌದು, ಸ್ಟಾರ್ಟಿಂಗಲ್ಲಿ ಇಂಟರ್ವೆಲ್ವರೆಗೂ ಎಲ್ಲ ಒಂದು ಸಿನಿಮಾ, ಎಲ್ಲ ಯಾವುದೇ ವರ್ಸ್ಟ್ ಸಿನಿಮಾ ಆದರೂ ನೋಡೋಕ್ಕೆ ಕುತೂಹಲ ಏನಿರುತ್ತೆ, ಕೂತ್ಕೊಳ್ಳೋದಕ್ಕೆ ಒಂದು ಕಾರಣ ಏನಪ್ಪ ಅಂತಂದರೆ ಸೆಕೆಂಡ್ ಹಾಫಲ್ಲಿ ಏನೋ ಒಂದು ಇರುತ್ತೆ ಅಂತ. ಸೊ ನಾನು ಕೂಡ ಅದೇ ಅಂದ್ಕೊಂಡು ಕೂತ್ಕೊಂಡೆ. ಫಸ್ಟ್ ಹಾಫ್ ಮುಗೀತು, ಓಕೆ ಓಕೆ ಅಂತ ಅನಿಸ್ತು, ಸರಿ ಅಂತ ಕೂತ್ಕೊಂಡೆ. ಸೆಕೆಂಡ್ ಹಾಫಲ್ಲಿ ನಾನು ಬೇರೆಯೇ ನಾನೊಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೆ. Because Mani Ratnam ಆಗಿರ್ಬೋದು, ಆ ಒಂದು ಕಾಂಬೋ ಇತ್ತಲ್ಲ, ಆ ಒಂದು ಕಾಂಬೋದ್ದು ಒಂದು ಅವರ ಹಿಂದಿನ ಟ್ರ್ಯಾಕ್ ರೆಕಾರ್ಡ್ ನೋಡಿ ನಾನೇನೋ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೆ. ಬಟ್ ಸೆಕೆಂಡ್ ಹಾಫ್ ಮುಗಿದ್ಮೇಲೆ ನನಗೇನೂ ಅಲ್ಲಿ ಕಾಣಿಸ್ಲಿಲ್ಲ. ಅದೇ ಹಳೆ ಮಸಾಲ, ಪೊಲೀಸ್ ಎಂಟ್ರ್ ಆಗೋದು, ಆ ಒಂದು ಅದು ಬೇರೆ ಥರನೇ, ಅದು ಸ್ಟೋರಿ ಎಲ್ಲ ಹೇಳ್ಬಾರ್ದು ನಾನು. ನಾರ್ಮಲ್ ಸ್ಟೋರಿ, ಹಿಂದಿನ ಕತೆಗೆ ಮತ್ತೆ ವಾಪಸ್ ಅದೇ ಸಿನಿಮಾನ ಅವರು ದೃಶ್ಯಗಳಲ್ಲಿ ನಿಮಗೆ ಸೀನ್ ಅಂತ ಏನು ಬರುತ್ತೆ, ಸೀನ್ಗಳನ್ನು ಸ್ವಲ್ಪ ವೆರೈಟಿಯಾಗಿ ತೋರಿಸಿದ್ದಾರೆ. ಆದಮೇಲೆ ಟೆಕ್ನಿಕಲಿ ಆಟ ಆಡಿದ್ದಾರೆ, ಕ್ಯಾಮ್ರಾ ಆ್ಯಂಗಲಲ್ಲಿ ಆಟ ಆಡಿದ್ದಾರೆ. ಅದನ್ನು ಬಿಟ್ಟರೆ ಹೊಸ ಸ್ಟೋರಿ ಅಂತ ಏನೂ ಇಲ್ಲ. ನೀವು 90s kid ಆಗಿದ್ರೆ ನೀವು ಆಲ್ರೆಡಿ ಹಿಂದಿನಿಂದ ಆ ಸಿನಿಮಾಗಳು ನೋಡ್ಕೊಂಬಂದಿರ್ತೀರ. ಅದೇ ಸ್ಟೋರಿ, ಹಳೆಯ ಮಸಾಲ, ಹೊಸ್ದಾಗಿ ಒಂದು ಸ್ವಲ್ಪ ಪೌಡ್ರ್ ಹಾಕಿದ್ದಾರೆ ಅಷ್ಟೇ, ಒಂದು ಸ್ವಲ್ಪ ಶೈನಿಂಗ್ ಪೌಡ್ರ್ ಹಾಕಿದ್ದಾರೆ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಇನ್ನು ಇಡೀ ಸಿನಿಮಾ ನಮ್ಮ ಕಮಲಣ್ಣನ ಆ್ಯಕ್ಟಿಂಗು, ಇಷ್ಟು ದಿನ ಎಲ್ಲ ಅಂತ ಇದ್ರು ಕಮಲಣ್ಣಂಗೆ ನಟ ಸಾರ್ವಭೌಮ ಅದು ಇದು ಆ ಬಿರುದು ಎಲ್ಲ ಕೊಡೋರು, ಸರಿ ಆಯಿತು. ಆದರೆ ಈ ಸಿನಿಮಾದಲ್ಲಿ ಇಡೀ ಸಿನಿಮಾಗೆ ಒಂದು ಎಕ್ಸ್ಪ್ರೆಷನ್ ಅಂತೂ ಬಿಟ್ಟು ಹೋಗೇ ಇಲ್ಲ. ಯಾವ ಎಕ್ಸ್ಪ್ರೆಷನ್ ಗೊತ್ತಾ? ಈ ಎಕ್ಸ್ಪ್ರೆಷನ್ ಅಣ್ಣ, ಇದೊಂದು ಎಕ್ಸ್ಪ್ರೆಷನ್ ಬಿಟ್ಟು ಬೇರೆ ಏನು ಕಿತ್ತು ಗುಡ್ಡೆ ಹಾಕಿಲ್ಲ, ಅದನ್ನು ನಾನು ಜೆನ್ಯೂನ್ ಆಗಿ ಹೇಳ್ತೀನಿ. ಅದನ್ನು ಬಿಟ್ಟರೆ ಹೊಸದಾಗಿ ಏನು ಸಿನಿಮಾದಲ್ಲಿ ಇಲ್ಲ. ತ್ರಿಷಾ ಅವ್ರ ಆ್ಯಕ್ಟಿಂಗ್ ಓಕೆ, ಬಟ್ ಸಿಂಬು ಅವ್ರ ಆ್ಯಕ್ಟಿಂಗ್ ಅದು ತುಂಬ ಇಷ್ಟ ಆಯಿತು, ಅಪ್ಡೇಟ್ ಆಗಿದ್ದಾರೆ. ಸಿಂಬು ನಿಮ್ಗೆ ಗೊತ್ತಿದ್ದಾನೆ ಇಲ್ವೋ ಗೊತ್ತಿಲ್ಲ. So Simbu one of the actor, major actor, singer ಕೂಡ. ನನಗೆ ಕಮಲ್ ಹಾಸನ್ ಕಂಪೇರ್ ಮಾಡಿದ್ರೆ ಸಿಂಬು ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು ಥಗ್ ಲೈಫ್ ಸಿನಿಮಾದಲ್ಲಿ. ಈಗ ಸಿನಿಮಾ ವಿಚಾರಕ್ಕೆ ಬಂದರೆ ನಾನು ನೋಡಿದ್ದು ಬಂದು ದೇವರಾಣೆಗೂ ಥಿಯೇಟ್ರಿಗಂತೂ ಹೋಗಿಲ್ಲ, ಅಂಥ ವ್ಯಕ್ತಿ ಸಿನಿಮಾ ನಾನು ಥಿಯೇಟ್ರಿಗೆ ಹೋಗಿ ನೋಡಲ್ಲ. ನಿಜ ಹೇಳ್ಬೇಕಂತಂದ್ರೆ ಮನೇಲಿ ಕೂತ್ಕೊಂಡು ನಾನು <laughs> ಹಾಗೆ ನೋಡಿದೆ ಅಷ್ಟೇ. ಎಲ್ಲಿ ನೋಡಿದೆ? ಲ್ಯಾಪ್ಟಾಪಲ್ಲಿ ನೋಡಿದೆ. ಸೊ ನೀವು ಅದೇ ರೀತಿ ನೋಡಬೇಕು ಅಂತಿದ್ರೆ ನನಗೆ INSTAGRAMಲ್ಲಿ ಕಮೆಂಟ್ ಹಾಕಿ ಅಂತ ನಾನು ಕೇಳೋಕ್ಕೋಗಲ್ಲ, ಲಿಂಕಿಂಗ್ ಎಲ್ಲ ನಾನು ಕಳಿಸಲ್ಲ. ನೀವು ತುಂಬ ಬುದ್ಧಿವಂತಿರ್ತೀರ, ಹುಡುಕಿ ಸಿಗುತ್ತೆ, ಆರಾಮಾಗಿ ಮನೇಲಿ ಕೂತ್ಕೊಂಡು ನೋಡಿ. ಕರ್ನಾಟಕದಲ್ಲಿ ಆ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಬೇಡಿ, ಕನ್ನಡ ಮರ್ಯಾದೆ ತೆಗುತ್ತೆ, ಸುಮ್ಮನೆ ಕನ್ನಡದ ಮರ್ಯಾದೆ ಹೋಗ್ಬಿಡುತ್ತೆ. ಓಕೆ, ಇದಿಷ್ಟು ಹೇಳಿ ನೀವು ಥಗ್ ಲೈಫ್ಗೆ ನನ್ನ ಕಡೆಯಿಂದ ರೇಟಿಂಗ್ ಏನಾದರೂ ಕೇಳೋದಾದ್ರೆ 2.5 ಕೊಡ್ತೀನಿ ಔಟ್ ಆಫ್ 5ಗೆ. ಇದಿಷ್ಟು ಥಗ್ ಲೈಫ್ ಸಿನಿಮಾದ ರಿವ್ಯೂ. ಮತ್ತೇನಾದರೂ ಹೊಸ ವಿಷಯಗಳಿದ್ರೆ, ಹೊಸ ವಿಚಾರಗಳಿದ್ರೆ ಅದನ್ನ ಮೂಲಕ ನಾನು ಮತ್ತೆ ನನ್ನ RVK ಸ್ಟುಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವಿಡಿಯೋ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಲವ್ you all.